ಸರ್ಕಾರಿ ನೌಕರರೆಂದು ಪರಿಗಣಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿರುವ ಸಾರಿಗೆ ನೌಕರರು ತಮ್ಮ ಪಟ್ಟು ಕೈಬಿಡಲು ನಿರಾಕರಿಸಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಇಂದು ಹಲವು ಸಚಿವರು ಮತ್ತು ಸಾರಿಗೆ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸುತ್ತಿದ್ದಾರೆ. ಈ ನಡುವೆ ರಾಜ್ಯದ ಕೆಲವೆಡೆ ಕೆಎಸ್ಆರ್ಟಿಸಿ ಮತ್ತು ಬಿಎಂಟಿಸಿ ಬಸ್ಗಳು ಸಂಚಾರ ಪುನರಾರಂಭಿಸಿವೆ. ಇಂದು ಬೆಳಗ್ಗೆ ನೂರ ಐವತ್ತೈದು ಕೆಎಸ್ಆರ್ಟಿಸಿ, ನೂರ ಮೂವತ್ತೇಳು ಬಿಎಂಟಿಸಿ ಸೇರಿದಂತೆ ಆರುನೂರ ಎಪ್ಪತ್ತು ಬಸ್ಗಳನ್ನು ಸಂಚಾರ ಆರಂಭಿಸಿವೆ ಎಂದು ಕೆಎಸ್ಆರ್ಟಿಸಿ ಮಾಹಿತಿ ನೀಡಿದೆ.
ಬಂದು ಸಂಚಾರವನ್ನು ಪ್ರಾರಂಭ ಮಾಡಬಹುದು ಅಂತಕ್ಕಂಥ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೀನಿ. ನಾನು ಈಗಲೂ ಕೂಡ ಮತ್ತೊಮ್ಮೆ ನಾನು ನಮ್ಮ ಸಿಬ್ಬಂದಿಗಳಿಗೆ ಮನವಿ ಮಾಡ್ಕೊತೀನಿ, ಬೇರೆ ಯಾರೇ ಒಬ್ಬರ ಪ್ರತಿಷ್ಠೆಗೋಸ್ಕರ ನೀವು
ನಿನ್ನೆ ನೌಕರರ ಮುಖಂಡರೊಂದಿಗೆ ಸಭೆ ನಡೆಸಿದ ಸಚಿವ ಲಕ್ಷ್ಮಣ್ ಸವದಿ, ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಖಾಸಗಿ ಬಸ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಚರಿಸಲಿವೆ. ಸಾರಿಗೆ ನೌಕರರು ಕೂಡ ಸ್ವಯಂ ಪ್ರೇರಿತವಾಗಿ ಕರ್ತವ್ಯಕ್ಕೆ ಮರಳಬಹುದು.
ಅದಕ್ಕೆ ಒಳಗಾಗಬಾರ್ದು.
ನೌಕರರ ಪ್ರಮುಖ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವ ಭರವಸೆ ನೀಡಿದ್ದು, ಮುಷ್ಕರ ಕೈಬಿಡಬೇಕೆಂದು ಮನವಿ ಮಾಡುತ್ತಿದ್ದೇನೆ.
ಅಲ್ಲಿ ಬಂದು ನೀವೇನೋ ನಮ್ಮ ಮುಖಂಡರು ಬಂದು ನಿಮ್ಮ ಜೊತೆಗೆ ಮಾತಾಡಿರ್ತಕ್ಕಂಥದ್ದು
ಎಸ್ಮಾ ಜಾರಿ ಕುರಿತು ಇನ್ನೂ ನಿರ್ಧಾರ ಕೈಗೊಂಡಿಲ್ಲ ಎಂದರು.
ಎಲ್ಲಾ ಬೇಡಿಕೆಗಳು ಒಪ್ಕೊಂಡ ಮೇಲೂ ಕೂಡ ಈ ತರ ಆಗ್ತಕ್ಕಂಥದ್ದು ಬಹುಶಃ ಸಾರಿಗೆ ನೌಕರರಿಗೆ ಇದು ಅಪಚಾರ ಮಾಡಿದಂಗೆ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾನು ಮುಖಂಡರಿಗೆ ಹೇಳಿಕ್ ನಾನು ಬಯಸ್ತೇನೆ. ರಾಜ್ಯದಲ್ಲಿ ಎಲ್ಲಾ ನಮ್ಮ ಸಿಬ್ಬಂದಿ ವರ್ಗದವರು ಪುನಃ ಕೆಲಸಕ್ಕೆ ಹಾಜರಾಗ್ಬೋದು ಅಂತಕ್ಕಂಥ ನಾವು ಆಶಾಭಾವನೆಯನ್ನ ವ್ಯಕ್ತಪಡಿಸ್ತೀವಿ.
ನಾವು ಸರ್ಕಾರ
ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆ, ಕೋವಿಡ್ ನೈನ್ಟೀನ್ ಸೋಂಕಿನಿಂದ ಮೃತಪಟ್ಟ ನೌಕರರ ಕುಟುಂಬದವರಿಗೆ ಮೂವತ್ತು ಲಕ್ಷ ರೂಪಾಯಿ ಪರಿಹಾರ, ಅಂತರ್ನಿಗಮ ವರ್ಗಾವಣೆ, ತರಬೇತಿ ಅವಧಿಯನ್ನು ಎರಡು ವರ್ಷದಿಂದ ಒಂದು ವರ್ಷಕ್ಕೆ ಕಡಿತ ಮಾಡುವುದು ಸೇರಿದಂತೆ ಚಾಲಕರಿಗೆ ವಿಶೇಷ ಭತ್ಯೆ, ಮೇಲಾಧಿಕಾರಿಗಳ ಕಿರುಕುಳ ತಡೆ, ಆರನೇ ವೇತನ ಆಯೋಗ ಜಾರಿಗೊಳಿಸಲು ಸಮಿತಿ ರಚನೆಗೆ ಸರ್ಕಾರ ಒಪ್ಪಿಗೆ ಸೂಚಿಸಿದೆ ಎಂದರು.
ಮುಂದೆ ಬಂದು ಹಲವಾರು ಬೇಡಿಕೆಗಳನ್ನು ಈಡೇರಿಸಿದ್ದೇವೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರಿಗೆ ನಡಿಬೇಕನ್ನುವಂಥ ಇಚ್ಛೆ ಸರ್ಕಾರಕ್ಕಿದೆ. ಹೀಗಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಬಹಳಷ್ಟು ನೌಕರರು, ಫೆಡರೇಷನ್ ಇವರು ಎಲ್ಲರೂ ಕೂಡ ಕರೆಯನ್ನು ಕೊಟ್ಟಿದ್ದಾರೆ, ನಾವೆಲ್ಲ ಕೆಲಸ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತ.
ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಸ್ವಯಂ ಪ್ರೇರಿತವಾಗಿ ಕರ್ತವ್ಯಕ್ಕೆ ಮರಳುವವರಿಗೆ ಭದ್ರತೆ ನೀಡಲಾಗುವುದು, ಕರ್ತವ್ಯಕ್ಕೆ ಅಡ್ಡಿ ಮಾಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಹೀಗಾಗಿ ಎಲ್ಲ ಸರ್ಕಾರಿ ಸಾರಿಗೆ ನೌಕರರು ಯಾರ್ಯಾರು ಸೇವೆಯನ್ನು ಮಾಡ್ತಾರೆ, ಸಂಪೂರ್ಣವಾದಂಥ ಭದ್ರತೆಯನ್ನು ನಾವು ಕೊಡ್ತೀವಿ. ಮತ್ತು ಯಾರು ತಡೆ ಒಡ್ಡಿದ್ರೆ ಖಂಡಿತವಾಗಿಯೂ ಕಠಿಣ ಕ್ರಮವನ್ನು ತೆಗೆದುಕೊಳ್ತೇವೆ. ಅದರಲ್ಲಿ ಯಾವುದು ಹಿಂದೆ ಮುಂದೆ ನೋಡೋದಿಲ್ಲ. ಈ ಥರ ಡಬಲ್ ಗೇಮ್ ಆಡುವಂಥ ಒಂದು ನಾಯಕತ್ವ ಇರುವಂಥ ಇಂಥ ಒಕ್ಕೂಟದಿಂದ ಸಾರಿಗೆ ಸಾರಿಗೆ ನಿಗಮಕ್ಕಾಗಲಿ ಅಥವಾ ಸಾರಿಗೆ ನೌಕರರಿಗಾಗಲಿ ಒಳ್ಳೆ ಭವಿಷ್ಯ ಅಂತೂ ಇರೋದಿಲ್ಲ. ಬಹಳ ಸ್ಪಷ್ಟವಾಗಿದೆ.
ಕಂದಾಯ ಸಚಿವ ಆರ್ ಅಶೋಕ ನೌಕರರ ಹಿತದೃಷ್ಟಿಯಿಂದ ಸರ್ಕಾರ ಹಲವು ಬೇಡಿಕೆಗಳನ್ನು ಈಡೇರಿಸಲು ಒಪ್ಪಿಗೆ ಸೂಚಿಸಿದ್ದು, ಅವುಗಳನ್ನು ಜಾರಿಗೊಳಿಸಲು ಬದ್ಧವಾಗಿವೆ. ನೌಕರರು ಸರ್ಕಾರದ ಕಾಳಜಿ ಪರಿಗಣಿಸಿ ಕರ್ತವ್ಯಕ್ಕೆ ಮರಳಬೇಕೆಂದು ಮನವಿ ಮಾಡಿದರು.